ಇನ್ನೊಂದು ಸ್ವಲ್ಪ ಮುಂದೆ ಬನ್ನಿ ರಮೇಶ್ ಅವ್ರಿಗೆ ಇನ್ನೊಂದು ಸ್ವಲ್ಪ ಮುಂದೆ ಕರೆಸಿ ಕಾಂಪ್ಯಾಕ್ಟ್ ಆಗಲಿ ದೂರ ದೂರ ನಿಂತಿರ ಮಧ್ಯದಲ್ಲಿ ತುಂಬಾ ಗ್ಯಾಪ್ ಆಗಿದೆ ನೋಡಿ ಮಧ್ಯದಲ್ಲಿ ಹರೀಶ್ ನಿಮ್ಮ ಾಪುರ ಡಿಸ್ಟಿಕ್ ಎಸ್ ಪಿ ಆಫೀಸ್ ಅಲ್ಲಿ ನಾವು ಒಂದು ರೌಡಿ ಪರೇಡ್ ಮಾಡ್ತಾ ಇದ್ದೀವಿ ಇಲ್ಲ ಆಲ್ ಓವರ್ ದ ಡಿಸ್ಟ್ರಿಕ್ಸ್ ಯಾವ ಯಾವ ಸ್ಟೇಷನ್ಸ್ ಅಲ್ಲಿ ಆಕ್ಟಿವ್ ರೌಡಿ ಶೀಟರ್ಸ್ ಇದ್ದಾರೆ ಅದರ್ವೈಸ್ ಅವ್ರ ಮೇಲೆ ಈಗ ಕೇಸಸ್ ವಗರ ನಡ್ತಾ ಇದೆ ಇಂಪಾರ್ಟೆಂಟ್ ಕೇಸಸ್ ಇದೆ ಅವ್ರ ಮೇಲೆ ಅವ್ರಿಗೆ ಎಲ್ಲಾರ್ಗೆ ಕರೆದಿದೀವಿ ಅವ್ರ ಎಚ್ಚರಿಕೆ ಕೊಡ್ತಾ ಇದೀವಿ ಬೇಸಿಕ್ಲಿ ಇದು ಕೂಡ ಇದೆ ಕಿ ರೌಡಿ ಶೀಟ್ ರೌಡಿ ಶೀಟರ್ಸ್ ಇದ್ದಾರೆ ಫಸ್ಟ್ ಅವರದು ಏನ್ ಮೂಮೆಂಟ್ ವಗರಾ ಇದೆ ಅದು ಅದನ್ನು ಸ್ವಲ್ಪ ಅಂಟೆಂಟಿವ್ ಆಗಿ ಸರಿಯಾಗಿ ತರ ನೋಡ್ಬೇಕು ಜೊತೆಗೆ ಅವರಿಗೆ ಎಚ್ಚರಿಕೆ ಕೂಡ ಕೊಡ್ಬೇಕು ಕಿ ನೆಕ್ಸ್ಟ್ ಟೈಮ್ ಇಂದ ಈ ತರ ಯಾವುದು ಘಟನೆಯಲ್ಲಿ ಇನ್ವಾಲ್ವ್ ಆಗ್ಬಾರ್ದು ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಾರು ಯಾರು ಬಂದಿದ್ದಾರೆ ಅವರಿಗೆ ಸ್ಟ್ರಿಕ್ಟ್ ಆಗಿ ನಾವು ವಾರ್ನಿಂಗ್ ಕೊಡ್ತೀವಿ ಕಿ ನೆಕ್ಸ್ಟ್ ಟೈಮ್ ಇಂದ ಯಾವುದು ಈ ತರ ಕ್ರೈಮ್ ಅಲ್ಲಿ ಪಾರ್ಟ್ ತಗೋಬಾರ್ದು ರೌಡಿ ಶೀಟರ್ ನೋಡಿ ನಾವು ಈಗ ಪ್ರತಿ ಸ್ಟೇಷನ್ಗೆ ಪ್ರತಿ ಇನ್ಸ್ಪೆಕ್ಟರ್ ಅಡಿಷನಲ್ ಎಸ್ಪಿ ಮತ್ತೆ ನಾನು ನಾವು ಹತ್ತು ಹತ್ತು ಜನ ರೌಡಿ ಶೀಟರ್ಸ್ಗೆ ಚೂಸ್ ಮಾಡಿದೀವಿ ಸೊ ಆ ಸ್ಟೇಷನ್ ಅಲ್ಲಿ ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರ್ ಟೌನ್ ಅಲ್ಲಿ ಹತ್ತು ಜನ ಯಾರು ಮೋಸ್ಟ್ ಆಕ್ಟಿವ್ ಇದಾರೆ ಚಿಂತಾವಣಿ ರೂರಲ್ ಅಲ್ಲಿ ಯಾರು ಹತ್ತು ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ ಮತ್ತೆ ಎಲ್ಲ ಡಿಸ್ಟಿಕ್ ಆಲ್ ಓವರ್ ಎಷ್ಟು ಜನ ಹತ್ತು ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ ನಾವು ಈ ತರ ಲಿಸ್ಟ್ ಔಟ್ ಮಾಡಿದೀವಿ ಸೊ ಅದೇ ತರ ನಾವು ಒಂದು ಫೋಕಸ್ ಮಾಡ್ತಾ ಇದೀವಿ ಈಗ ಆಕ್ಟಿವ್ ರೌಡಿ ಶೀಟರ್ಸ್ ನಾವು ಟೂ ಏಟಿ ಜನದು ಈಗ ಲಿಸ್ಟ್ ರೆಡಿ ಮಾಡಿದೀವಿ ಒಂದು ಎಲ್ಲ ಇನ್ಸ್ಪೆಕ್ಟರ್ಸ್ ಹತ್ರ ಡಿ ಎಸ್ ಪಿ ಅಡಿಷನಲ್ ಎಸ್ ಪೀಸ್ ಮತ್ತೆ ನಾನು ಸೊ ಅವರಿಗೆ ನಾವು ಟು ಏಟಿ ರೌಡಿ ಶೀಟರ್ಸ್ಗೆ ರೆಗ್ಯುಲರ್ ಆಗಿ ಈಗ ಚೆಕ್ ಮಾಡ್ತಾ ಇದೀವಿ ನಮ್ಮ ನೈಟ್ ರೌಂಡ್ಸ್ ಟೈಮಲ್ಲಿ ಕೂಡ ಅರ್ಲಿ ಮಾರ್ನಿಂಗ್ ಕೂಡ ಮನೆಯಲ್ಲಿ ಹೋಗಿ ಚೆಕ್ ಮಾಡ್ತಾ ಇದೀವಿ ಅವರ ಮೇಲೆ ಯಾವುದು ಪೆಂಡಿಂಗ್ ವಾರೆಂಟ್ಸ್ ವಗೇರಾ ಇದೆ ಸಮನ್ಸ್ ವಗೇರಾ ಇದೆ ಅವ್ರದ್ದು ಎನ್ ಬಿ ಡಬ್ಲ್ಯೂಸ್ ವಗರಹ ಆಗಿದೆ ಎಲ್ಲ ಚೆಕ್ ಮಾಡ್ತಾ ಇದೀವಿ ಮತ್ತೆ ಬೈ ಚಾನ್ಸ್ ಇವ್ರದ್ದು ಬೇರೆ ಏನಾದರೂ ಮೂಮೆಂಟ್ ಬೇರೆ ಏನಾದರೂ ಇನ್ವಾಲ್ವ್ಮೆಂಟ್ ಇದೆ ಹೊಸ ಸೊ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತಾ ಇದೀವಿ ಹೊಸ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದೀವಿ ಮತ್ತೆ ಅವಶ್ಯಕತೆ ಇದೆ ಯಾರು ಈ ತರ ಐಡೆಂಟಿಫೈ ಆಗ್ತಾರೆ ನಮ್ಗೆ ಅವರಿಗೆ ಗಡಿಪಾರ್ ಮಾಡ್ ಮಾಡಕ್ಕೆ ನಾವು ಪ್ರಪೋಸಲ್ ಕಲಿಸ್ತೀವಿ ಮಾನ್ಯ ಡಿ ಸಿ ಮತ್ತೆ ಏನು ಈ ತರ ಕೂಡ ಇದಾರೆ ಗೊಂಡ ಆಕ್ಟ್ ಅಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ ಗೊಂಡ ಎಕ್ಟ್ ಕೂಡ ಪ್ರಪೋಸಲ್ ಕಲಿಸ್ತೀವಿ ಟೋಟಲ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ ನಮ್ಮ ಡಿಸ್ಟಿಕ್ ಅಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ಇದೆ ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದೀವಿ ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ ಸೊ ಲಾಸ್ಟ್ ಜನವರಿ ಮತ್ತೆ ಡಿಸೆಂಬರ್ ಅಲ್ಲಿ ಅರೌಂಡ್ ಸಿಕ್ಸ್ಟಿ ಟು ಸೆವೆಂಟಿ ರೌಡಿ ಶೀಟ್ಸ್ ನಾವು ಕ್ಲೋಸ್ ಕೂಡ ಮಾಡಿದೀವಿ ನಮ್ಮಲ್ಲಿ ಗೈಡ್ ಲೈನ್ಸ್ ಇದೆ ಎಲ್ಲ ಹೈ ಹೈಕೋರ್ಟ್ ಗೈಡ್ ಲೈನ್ಸ್ ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದೀವಿ ಸೊ ಈಗ ನಮ್ಮಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ರೌಡಿ ಶೀಟರ್ಸ್ ಇದ್ದಾರೆ ಔಟ್ ಆಫ್ ದಟ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ಸ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ ಈ ಫೋರ್ ಹಂಡ್ರೆಡ್ ಅಲ್ಲಿ ಕೂಡ ಯಾರು ಜಾಸ್ತಿ ಆಕ್ಟಿವ್ ಇದ್ದಾರೆ ಅವರಿಗೆ ನಾವು ಕರೆದಿದ್ದೀವಿ ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ ಅವರಿಗೆ ಕೂಡ ನಾವು ರೌಂಡ್ ಅಪ್ ಮಾಡಿಕೊಂಡು ಅವರಿಗೆ ಕೂಡ ಎಷ್ಟೆ ವಾರ್ನಿಂಗ್ ಕೊಡ್ತೀವಿ